ಸರ್, ನನ್ನ ಹೆಸರು ಲೋಕೇಶ್ ಅಂತ. ನಾನು ಚಿಕ್ಕಮಗಳೂರಿಂದ ಬಂದಿದ್ದೀವಿ, ನಾನು ನನ್ನ ಮಗ. ಆ, ಇವತ್ತು ಬೆಂಗಳೂರು ಬಂದು ಬಂದಿರೋ ಉದ್ದೇಶ ಏನಂದ್ರೆ, ಇವತ್ತು ಉಪೇಂದ್ರ ಬರ್ಡೇ. ಬಟ್ ಅದು ನಮ್ಮ ಬರ್ಡೇ ಅಲ್ಲ, ನಮ್ಗೆ ಅದು ಹಬ್ಬ. ಅದು ನಮ್ ದೇವರು, ನಮ್ಗೆ ಹಬ್ಬ ಇದ್ದಂಗೆ. ನಾವು ಉಪೇಂದ್ರನ ಎಷ್ಟು ಇಷ್ಟಪಡ್ತೀವಿ ಅಂದ್ರೆ, ನಾವು ಅಷ್ಟು ಇಷ್ಟ ಅಷ್ಟು ಇಷ್ಟ ಇಷ್ಟಪಡಲ್ಲ. ಯಾಕಂದ್ರೆ ಪ್ರತಿ ಒಂದು ಅವ್ರ ನಡವಳಿಕೆ, ಅವ್ರ ರೀತಿ, ಅವ್ರು ಮಾಡಿರೋ ಫಿಲಿಮ್ಸ್ ಅವೆಲ್ಲ ನೋಡ್ಕೊಂಡು ನಾವು ಬೆಳೆದಿದ್ವಿ. ಯಾಕಂದ್ರೆ ಪ್ರತಿ ಒಂದ್ರಲ್ಲೂ ಅವ್ರು ಟಿಪ್ಸ್ ಕೊಟ್ಟಿರ್ತಾರೆ, ಅವ್ರ ಒರಿಜಿನಾಲಿಟಿ ಇದೆ. ಅವರು ಏನೇ ಹೇಳಿದ್ರು ಕೆಲವ್ರಿಗೆ ಕೆಟ್ಟದಾಗ ಕಾಣಿಸ್ಬೋದು, ಬಟ್ ಸತ್ಯ ಇರುತ್ತೆ. ಅವ್ರು ಮಾಡೋ ಪ್ರತಿಯೊಂದು ಒಳ್ಳೆ ಕೆಲಸ ಜನಗಳಿಗೆ ಅರ್ಥ ಆಗಲ್ಲ. ಏನಂದ್ರೆ ಎಲ್ಲ ಸರಿ ಇಲ್ಲ, ಹಂಗೆ ಹಿಂಗೆ, ಆ- ಆ ಡೈಲಾಗ್ ಕುಡಿದ್ರೆ ಈ ಡೈಲಾಗ್ ಕೆಟ್ಟದಾಗ ತೋರಿಸ್ತಾರೆ ಅಂತ ಪ್ರತಿಯೊಂದು ಹೇಳ್ತಾರೆ. ನೋಡಿ, ಸಿಂಪಲ್ ಆಗಿ ಇಷ್ಟ. ಈಗ ಒಂದು ಹೆಣ್ಮಗಳು ಮನೆ ಒಳಗಿರ್ಬೇಕಾದ್ರೆ ಹೆಂಗಿರ್ತಾರೆ ಹೇಳಿ? ನೈಟಿ ಹಾಕೊಂಡಿರ್ತಾರೆ. ರೋಡಿಗೆ ಬಂದ್ಮೇಲೆ ಯಾಕೆ ಹಾಪ ಬಟ್ಟೆ ಹಾಕೋದು? ಎಲ್ಲ ನೋಡ್ಬೇಕಂತಾನೆ, ಎಲ್ಲ ಕಣ್ ಕುಗ್ಬೇಕಂತಾನೆ. ಅದಕ್ಕೆ ಒಬ್ಬ ಡೈಲಾಗ್ ತೋರಿಸಿದ್ದಾರೆ. ಮನೆಯಲ್ಲಿ ನೈಟಿ ಹಾಕೊಂಡು ಓಡಾಡ್ತೀರಾ, ಇಲ್ಲೆಲ್ಲರೂ ಕಣ್ ಕುಗ್ತಾರೆ ಹೇಳ್ತಾರೆ. ಅದಕ್ಕೆ ನಮ್ಗೆ ಇಷ್ಟ ಆಯ್ತು, ಅದಕ್ಕೆ ಇಟ್ಕೊಳಕ್ ಬನ್ನಿ ಅಂತ ಹೇಳ್ತಾರೆ. ಅದೇ ಮತ್ತೆ ಪೂಜಾರಿಗೂ ಇಷ್ಟೇ. ಪೂಜಾರಿ ಸಿಂಪಲ್ ಆಗಿ ವಿಚಾರ, ಮ- ಜನ ಮಾಡ್ಬಾರ್ದು ಅರ್ಧ ಕೆಲಸ ಮಾಡ್ಕೊಂಡ್ರೆ ಅವ್ರು ತೀರ್ಥ ಪ್ರಸಾದ ಕೊಟ್ಬಿಟ್ಟು ಕ್ಲೀನ್ ಆಗಿರ್ತಾರೆ ಅಂತ ಹೇಳಿ ಹೊರಗೆ ಕಳ್ಸ್ಬಿಟ್ಟು ಜನಗಳು ಒಳಗಡೆ ಹೋಗ್ಬಿಟ್ಟು ಇನ್ನಷ್ಟು ಅಲ್ಕ ಅಲ್ಕ ಕೆಲಸ ಮಾಡ್ಕೊಂಡ್ ಬರ್ತಾರೆ. ಈ ಈ ಪಾ- ಈ- ಈ ಪಾಪಿಗಳ ಸೃಷ್ಟಿಕರ್ತನೇ ಪೂಜಾರಿಗಳು ಅಂತ ಹೇಳಕಂದ್ರೆ ಉಪಯೋಗ ಹೇಳಿದ್ದಾರೆ. ಅದು ಸಿಂಪಲ್ ಮ್ಯಾಟರ್. ಮತ್ತೆ ಇದರಿಂದ ಏನ್ ಹೇಳ್ಬೇಕಂದ್ರೆ, ಅವ್ರು ಪ್ರತಿಯೊಂದು ಮೂವಿಯಲ್ಲೂ, ಅವ್ರು ಡೈರೆಕ್ಷನ್ ಮಾಡಿರೋ ಪ್ರತಿಯೊಂದು ಮೂವಿಯಲ್ಲೂ ಒಂದು ಟಿಪ್ಸ್ ಕೊಟ್ಟಿದ್ದಾರೆ, ಜನಗಳಿಗೆ ಒಳ್ಳೇದಾಗ್ಲಿ ಅಂತ. ಬಟ್ ಜನಗಳು ಅದು ಅರ್ಥ ಮಾಡ್ಕೊಂತಲ್ಲ. ಪ್ರಜೆಕ್ ಏನೋ ಕಂಪ್ಲೇಂಟ್ ಮಾಡಿದ್ರು, ಜನಗಳು ಅದು ತಿಳ್ಕೊಂಡಿಲ್ಲ. ಅವ್ರ ಪಾಡಿಗೆ ಏನೋ ಇದ್ದು ಅವ್ರು ಸ್ವಲ್ಪ ನೋಡಿದ್ರು ಬಿಟ್ರು. ಆದ್ರೂ ಉಪಯೋಗ ಹೇಳ್ತೀವಲ್ಲ, ನೋಡಿ, ಇವಾಗೆಲ್ಲ ರಕ್ತದಾನ ಎಲ್ಲ ನಡೀತಾ ಇದೆ, ಹಾಲಿನ ಅಭಿಷೇಕ ಎಲ್ಲ ನಾವು ಮಾ- ನಡೀತಾ ಇದಾವೆ, ಅನ್ನದಾನ ಎಲ್ಲ ನಡೀತಾ ಇದೆ. ಉಪಯೋಗ ಅವ್ರನ್ನ ಏನಕ್ಕೆ ನಾವು ಇಷ್ಟ ಇಷ್ಟಪಡ್ತೀವಿ ಅಂದ್ರೆ, ಪ್ರತಿಯೊಂದಲ್ಲೂ ಒಂದು ಅರ್ಥ ಇರುತ್ತೆ. ಯಾಕಂದ್ರೆ ಅವ್ರು ಪ್ರತಿಯೊಂದು ನಡವಳಿಕೆ ನಾವು ನೋಡ್ಕೊಂಡ್ ಬಂದಿರೋದು. ಉಪಯೋಗ ಸಣ್ಣದೊಂದು ಡೈಲಾಗ್ ಕೊಡ್ತೀನಿ. ಏಯ್, ನಾನ್ ಹಾಕಿರೋ ಕಾಲ್ಗೆ ಸ್ಲಿಪ್ಪರ್ ಅಷ್ಟು ಬೆಲೆ ಇಲ್ಲ, ನೀನ್ ನನ್ನ ಮದ್ವೆ ಆಗ್ತೇನೆ. ಹೇ, ನೀನ್ ಅಜ್ಜಿ, ನೀನ್ ನಿಮ್ಮ ಅಪ್ಪನ ಮಗಳಾಗಿದ್ರೆ ನಾನು ಹಾಕೋ ಹಾಕೋ ಅವಳ ಚಪ್ಪಲಿ ವ್ಯಾಲ್ಯೂ ಇರ್ತಾ ಇರ್ಲಿಲ್ಲ. ನಿಮ್ಮಪ್ಪ ದೊಡ್ಡ ತೋಳಾಗಿ ನಾಯಕ, ಕಷ್ಟಪಡ ಕಷ್ಟ ಕಳ ಕೇರ್ ಮಾರ್ಕೆಟ್ ಕಳೆ ಸಿಪ್ಪಳೆಯಲ್ಲಿ ಮೂಟಾರ ನೋಡು, ಕ- ಕ- ಕಷ್ಟಪಡೋದು ಏನು ಅಂತ. ನೀ- ನೀನೇನೋ ನಿಮ್ಮ ಅಪ್ಪನ ಮಗಳಾಗಿದ್ರೆ ನೀನ್ ಹಾಕೋ ವ್ಯಾಲ್ಯೂ ಇಡ್ತಾ ಇರ್ಲಿಲ್ಲ. ನೀನ್ ಹಾಕೋ ಫರ್ಬಿಂಗೆ ನಾಲ್ಕು ಕೂತು ನಾವು ಫ್ಯಾಮಿಲಿ ಆರಾಮಾಗಿ ಊಟ ಮಾಡ್ಕೊಂಡಿರ್ಬೋದು. ಜೈ ಉಪೇಣ.